ಇಲ್ಲೇ ಚನ್ನಬಸವ ಆಶ್ರಮದಲ್ಲಿ ಬೆಳಗ್ಗೆ ಸರಿಯಾಗಿ 10 ಗಂಟೆಗೆ ಆರಂಭ ಆಗ್ತದೆ. 2 ತಾಸು ವೇದಿಕೆ ಕಾರ್ಯಕ್ರಮ ನಡೀತದೆ. ಆ ವೇದಿಕೆ ಕಾರ್ಯಕ್ರಮ ಮುಗಿದ ತಕ್ಷಣ ಎಲ್ಲರೂ ದರ್ಶನವನ್ನು ಸ್ವೀಕರಿಸಿ ಮಹಾಪ್ರಸಾದವನ್ನು ಸ್ವೀಕರಿಸ್ತಕ್ಕಂಥದ್ದು. ಬಹುತೇಕ ಈ ರೀತಿ ಒಬ್ಬರು ಮಹಾತ್ಮರು ಇಡೀ ಸಮಾಜ ಬಗ್ಗೆ, ಜನರ ಬಗ್ಗೆ, ವಿದ್ಯಾರ್ಥಿಗಳದ ಭವಿಷ್ಯವನ್ನು ಉಜ್ವಲ ಮಾಡಲಿಕ್ಕೆ ಯಾವಾಗಲೂ ಅದೇ ಮೈತುಂಬ ಕನಸನ್ನು ಇಟ್ಕೊಂಡು ಆ ಕಾರ್ಯವನ್ನು ಮಾಡ್ತಕ್ಕಂಥ ಪೂಜ್ಯರದು ಅಮೃತ ಮಹೋತ್ಸವ ಸಮಾರಂಭದಲ್ಲಿ ನಾವು ಪಾಲ್ಗೊಳ್ತೇವಲ್ಲ, ನಮ್ಮಷ್ಟು ಬಹುತೇಕ ಭಾಗ್ಯಶಾಲಿಗಳು ಯಾರೂ ಇಲ್ಲ ಅಂತ ಅನಿಸ್ತದೆ. ಯಾಕಂತಂದ್ರೆ ನಮಗೆಲ್ಲನೂ ಸಿಗ್ಬೋದು, ಆದ್ರೆ ಗುರುವಿನ ಕಾರ್ಯದಾಗ ಆ ಒಂದು ಕಾರ್ಯಕ್ರಮದಲ್ಲಿ ನಾವು ಸಾಕ್ಷಿ ಆಗ್ತೀವಂತಂದರೆ ಅದು ಯಾವುದೋ ಜನ್ಮದ ಭಾಗ್ಯ. ಯಾಕಂದ್ರೆ ಶತಮಾನಕ್ಕೊಬ್ಬರು ಹಿಂಗೆ ಹುಟ್ಟು ಬರ್ತಾರೆ. ಯಾಕಂತಂದ್ರೆ ಇಲ್ಲಿ ಮಂಗಳೂರು, ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಧಾರವಾಡ ಅಲ್ಲಿ ಹೋಗೇ ಶಿಕ್ಷಣ ಪಡ್ಕೋಬೇಕು ಅಂತಕ್ಕಂಥ ವಾತಾವರಣ ಇತ್ತು. ಆದ್ರೆ ಕರ್ನಾಟಕ ಅಲ್ಲ, ಹೊರ ರಾಜ್ಯದಿಂದ ಕೂಡ ಇಲ್ಲೇ ಬಂದು ಶಿಕ್ಷಣವನ್ನು ಪಡಿಲಿಕ್ಕೆ ಅದು ಕಲ್ಪವೃಕ್ಷ ಯಾರು ಅಂದರೆ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು. ಬಹುತೇಕ ಈ ಹುಟ್ಟಹಬ್ಬ ಅಂದ ತಕ್ಷಣ ನಾನೂ ಮಾಡ್ಕೋಬೇಕಂತಕ್ಕಂಥ ಭಾವನೆಗಳು ಎಲ್ಲರ ಬಳಿ ಇರ್ತವೆ. ಆದ್ರೆ ಗುರುಗಳು ಯಾವುದೂ ಆ ಕಾರ್ಯದ ಕಡೆ ಅದು ಯಾವುದೂ ನನಗೆ ಬೇಡ, ಏನೇ ಮಾಡಿದ್ರು ಆ ಅನಾಥ ಮಕ್ಕಳು, ಆ ಮಕ್ಕಳಿಗೆ ಮಾಡ್ಬೇಕಂತ ಪ್ರತಿ ವರ್ಷ ಆ ಮಕ್ಕಳಿಗೆ ಹುಟ್ಟಹಬ್ಬವನ್ನು ಆಚರಿಸ್ಕೋತ ಬಂದಿರತಕ್ಕಂಥದ್ದು. ಇವಾಗ ಇದೇ ತಿಂಗಳು 25ನೇ ತಾರೀಕು ಸೋಮವಾರ ದಿನ ಅಪ್ಪೋರಿಗೆ 75 ವರ್ಷಗಳು ತುಂಬುತ್ತವೆ. 70, 75 ವಸಂತ. ಈ ಅಮೃತ್ ಮಹೋತ್ಸವ ಸಮಾರಂಭದಲ್ಲಿ ಪಾಲ್ಗೊಳ್ಳೋದಂತಂದರೆ ಅದು ನಮ್ಮ ಸ್ವಾಭಿಮಾನ ಸಂಕೇತ, ನಮ್ಮ ಗುರುವಿಂದು, ಅದು ನಂದು ಎಂಬ ಭಾವ ಇಟ್ಕೊಂಡು ನೀವೆಲ್ಲರೂ ಏನು ಮಾಡ್ಬೇಕಂದ್ರೆ ನಿಮ್ಮ ಪಾಲಕರಿಗೆ ಎಲ್ಲರಿಗೆ ಈಗ ಮನೆಗೆ ಹೋದ ತಕ್ಷಣ ಏನು ಹೇಳ್ತೀರಿ? ಮನೆಗೆ ಹೋದ ತಕ್ಷಣ ಏನು ಹೇಳ್ತೀರಿ? ಮಾತಾಡ್ರಿ. ಒಬ್ಬರು ಮಾತಾಡಲ್ಲಲ್ಲ.
ನಿಮ್ಮ ತಂದೆ ತಾಯಿಗೆ ಏನು ಹೇಳ್ತೀರಿ?
ಎಲ್ಲಿಗೆ ಬಾ ಅಂತ ಹೇಳ್ತೀರಿ?
ಹಾ, ಚನ್ನಬಸವ ಆಶ್ರಮ. ಚಪ್ಪಾಳೆ ತಟ್ರಿ. ಈ ಮಕ್ಕಳು ಚಲೋ ಹೇಳ್ಯಾರ. ನೀವು ಇಲ್ಲಿ ಹೇಳಪ್ಲೇ ಇಲ್ಲ, ಮನ್ಯಾಗ ಹೋಗಿ ಹೇಳಪ್ಲೆ ಕಾಣ್ತೀರಿ. ನೀವೆಲ್ಲ ಮನ್ಯಾಗ ಹೋದ ತಕ್ಷಣ ನಿಮ್ಮೆಲ್ಲ ಪರಿವಾರದವ್ರಿಗೆ 25ನೇ ತಾರೀಕು ಸೋಮವಾರ ದಿನ ಎಲ್ಲರೂ ಪರಿವಾರ ಸಮೇತ ಅಪ್ಪವ್ರು ಬರ್ಲಿಕ್ಕೆ ಹೇಳ್ಯಾರ. ಸೋಮವಾರ ಬೆಳಗ್ಗೆ 10 ಗಂಟೆಗೆ ಚನ್ನಬಸವ ಆಶ್ರಮದಲ್ಲಿ ಎಲ್ಲರೂ ಆಗಮಿಸಿ ಅಲ್ಲಿ ಗುರುಗಳ ದರ್ಶನ, ಗುರುಗಳ ಆಶೀರ್ವಚನ, ಪ್ರಸಾದವನ್ನು ಸ್ವೀಕರಿಸಬೇಕು. 2 ತಾಸು ವೇದಿಕೆ ಕಾರ್ಯಕ್ರಮ ನಡೀತದೆ. ಅದು ಮುಗಿದ ತಕ್ಷಣ ಬಹಳ ಈ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಭಾರತ ಅಲ್ಲ, ಹೊರ ರಾಷ್ಟ್ರದಲ್ಲೂ ಕೂಡ ಶಿಕ್ಷಣವನ್ನು ನೀಡ್ತಕ್ಕಂಥ ಸುತ್ತೂರಿನ ಜಗದ್ಗುರುಗಳು ಅವರು, ಅವರ ಸಾನ್ನಿಧ್ಯನೇ ಅವತ್ತಿನ ದಿನ ಆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ತಾರೆ. ಅವರು ಸನ್ನಿಧಾನದಲ್ಲಿ 25ನೇ ತಾರೀಕು ಬೆಳಗ್ಗೆ 2 ತಾಸು ಕಾರ್ಯಕ್ರಮ ಅವರು ಮತ್ತೆ ನಮ್ಮ ಕಲ್ಯಾಣ ಕರ್ನಾಟಕದವರು, ಅವರು ಕಲ್ಯಾಣ ಕರ್ನಾಟಕದಲ್ಲಿ ಜನ್ಮ ತಾಳಿ ಲೋಕಾಯುಕ್ತರಾಗಿ ನವದೆಹಲಿಯಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿರ್ತಕ್ಕಂಥ, ಈಗ ವಿಶ್ರಾಂತಿ ಇಟ್ಟುಕೊಂಡು ಕೂಡ ಇನ್ನೊಂದು ಒಂದು ಬೋರ್ಡ್ನ ಚೇರ್ಮನ್ ಆಗಿ ಅವರು ಕಾರ್ಯ ಮಾಡ್ತಾ ಇದ್ದಾರೆ. ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾರೆ. ಸ್ವಾಗತ ಸಮಿತಿ ಅಧ್ಯಕ್ಷರು, ರಾಜಕೀಯ ಗಣ್ಯ ವ್ಯಕ್ತಿಗಳು ಅಪಾರ ಸಂಖ್ಯೆಯಲ್ಲಿ ಇರ್ತಾರೆ. ತಾವೆಲ್ಲರೂ ತಪ್ಪದೆ ಪಾಲಕರಿಗೆ ಪರಿವಾರ ಸಮೇತ ಕರ್ಕೊಂಡು ಬಂದು ಕಾರ್ಯಕ್ರಮ ಯಶಸ್ವಿ ಮಾಡ್ರಿ. ನಿಮ್ಮ ಒಂದು ಎಷ್ಟೇ ಪ್ರತಿಭೆ ಇದ್ದರೂ ಕೂಡ ದೈವಿ ಶಕ್ತಿ ಭಾಳ ಕೆಲಸ ಮಾಡ್ತದೆ. ಭಾಳ ನಾನೇ ಎಲ್ಲಕ್ಕಿಂತ ಎಲ್ಲದ್ರಾಗ ಟಾಪ್ ತಕೋತೀನಿ ಅಂತಂತಂದ್ರು ಕೂಡ ದೈವಿ ಶಕ್ತಿ ಇದ್ದರೆ ಅಚೀವ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅವ್ರು ಯಾರೇ ಇರ್ಬೋದು. ಅದಕ್ಕೆ ದೈವಿ ಶಕ್ತಿ ಅಂದರೆ ಅದು ಗುರುಗಳು. ಅಂಥ ಗುರುವಿನ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು. ನೀವೆಲ್ಲರೂ ಇಲ್ಲಿ ವಸತಿ ಭಾಗ ಇರ್ಬೋದು, ಸಂಚಾಲಿತ ಇರ್ಬೋದು, ಎಲ್ಲರೂ ನಿಮ್ಮ ಪಾಲಕರಿಗೆ ಕರೆಸಿ ಚನ್ನಬಸವ ಆಶ್ರಮದಲ್ಲಿ ಸೋಮವಾರ ದಿನ ಬೆಳಗ್ಗೆ 10 ಗಂಟೆಗೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಕರ್ಕೊಂಡು ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿರಿ. ನಿಮ್ಮ ಭವಿಷ್ಯ ಉಜ್ವಲ ಆಗ್ತದೆ, ನಿಮಗೊಂದು ದೈವಿ ಶಕ್ತಿ ಹೆಚ್ಚಿಸ್ತದಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.
ಎಲ್ಲ ವಿದ್ಯಾರ್ಥಿಗಳೇ, ಪಾಲಕರೇ, ಶಿಕ್ಷಕರೇ, ಇಲ್ಲಿಯವರೆಗೆ ಪರಮ ಪೂಜ್ಯರು ನಮಗೆಲ್ಲ ನಡೀತಕ್ಕಂತಹ ಸವಿವರ ಕಾರ್ಯಕ್ರಮದ ವಿವರವನ್ನು ಪರಮ ಪೂಜ್ಯರೇ ಬಂದು, ನಮಗೆಲ್ಲ ಬಹಳ ಆಶ್ಚರ್ಯ ಆಗ್ತಾ ಇತ್ತು. ಇಲ್ಲ, ನಾನೇ ಶಾಲೆಗೆ ಬರ್ತೀನಿ, ನಾನೇ ಆ ಪ್ರಕಟಣೆಯನ್ನು ನಾನು ಹೇಳ್ತೀನಿ ಅಂದಾಗ ಒಬ್ಬರು ಪೀಠಾಧಿಪತಿಗಳು ಬಂದು ಈ ಪ್ರಕಟಣೆ ಹೇಳೋದೇ ಅಪರೂಪ. ಅಪ್ಪವರ ಗುರುವಿಂದದ, ಅದಕ್ಕೆ ನನಗೇನಾಗ್ತದೆ ಅನ್ನುವ ದೃಷ್ಟಿಯಿಂದ ಅಪ್ಪವ್ರು ಇವತ್ತು ಬಂದು ನಮಗೆಲ್ಲ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರ ಪರವಾಗಿ ಪರಮ ಪೂಜ್ಯರಿಗೆ ನಿನ್ನೆ ಅಪ್ಪವರೊಂದು ಕಾನ್ಸೆಪ್ಟ್ ಕೊಟ್ಟಿದ್ದರು, ಎಲ್ಲರೂ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ವೇಷವನ್ನು, ಒಂದು ಛದ್ಮ ವೇಷವನ್ನು ಹಾಕ್ಕೊಂಡು ಬರ್ರಿ ಅಂತ. ಭಾಳ ಎಲ್ಲ ಇಡೀ ಸಂಸ್ಥೆಯಲ್ಲಿ ಭಾಳ ಅತ್ಯಂತ ಒಳ್ಳೆಯ ರೀತಿಯಿಂದ ಆ ಛದ್ಮ ವೇಷವನ್ನು ಆಯಿತು. ನಮ್ಮ ಶಾಲೆಯಲ್ಲಿಯೂ ಕೂಡ ಭಾಳ ಒಳ್ಳೆ, ಎಷ್ಟು ವಿದ್ಯಾರ್ಥಿಗಳು ನೀನು ಪಾತ್ರ ಹಾಕಿರೋ ಕೈ ಎತ್ರಿ, ಅಪ್ಪವ್ರ ಪಾತ್ರ ಹಾಕಿರೋರು ಕೈ ಎತ್ರಿ. ಸುಮಾರು 20 ವಿದ್ಯಾರ್ಥಿಗಳು ನಿನ್ನ ಅದರಲ್ಲಿ ಭಾಗಿಯಾಗಿದ್ದರು. ಆ ಎಲ್ಲ ಶಾಲೆಯಿಂದ ನಾಲ್ಕು ನಾಲ್ಕು ವಿದ್ಯಾರ್ಥಿಗಳು, ಅಂದಿನ ದಿನ 75 ವಿದ್ಯಾರ್ಥಿಗಳು ಆ ಮುಖ್ಯ ವೇದಿಕೆಯ ಮೇಲೆ ಪರಮ ಪೂಜ್ಯರು ಆಯ್ಕೆ ಮಾಡ್ಕೊಂಡು ಕರ್ಕೊಂಡು ಬರ್ರಿ ಅಂತ ಹೇಳಿದ್ದಾರೆ. ಹಾಗಾಗಿ ಮತ್ತೊಂದು ಸಲ ಪರಮ ಪೂಜ್ಯರಿಗೆ ನಿಮ್ಮೆಲ್ಲರ ಪರವಾಗಿ ವಂದನೆ, ಅಭಿನಂದನೆಯನ್ನ, ಶರಣೋ ಶರಣಾರ್ಥಿಯನ್ನ ಚಪ್ಪಾಳೆ ತಟ್ಟುವುದರ ಮುಖಾಂತರ ನಾವೆಲ್ಲ ಕರ್ಕೊಂಡು. ಅಷ್ಟೇ ಅಲ್ಲ, ಅದ್ರ ಜೊತೆಗೇನೆ ಯಾವ ಕಾಯಕ ಬರ್ತದೆ, ಪರಮ ಪೂಜ್ಯರನ್ನ ವಿಶೇಷವಾಗಿ ಗುರುಪ್ರಸಾದ್ ಶಾಲೆಯ ಮೇಲೆ, ಶಿಕ್ಷಕರ ಮೇಲೆ, ಮುಖ್ಯಸ್ಥರ ಮೇಲೆ ಅಚಲವಾದ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಎಲ್ಲರ ಮೇಲೆ ಇದೆ, ವಿಶೇಷವಾಗಿ ಗುರುಪ್ರಸಾದ್ ಶಾಲೆ ಮೇಲಿದೆ. ಯಾಕಂದ್ರೆ ವಸತಿ ಮಕ್ಕಳಿದ್ದಾರೆ, ಸಂಚಲಿತ ಮಕ್ಕಳಿದ್ದಾರೆ, ಶಿಕ್ಷಕರಿದ್ದಾರೆ. ಪರಮ ಪೂಜ್ಯರು ಒಂದು ತುಸು ನಮಗೆ ಕಾಯಕ ಯಾವುದೇ ಹೆಚ್ಚು ಕೊಟ್ಟರೆ ನಾವು ಅದನ್ನು ಪ್ರಾಮಾಣಿಕವಾಗಿ, ಬಹಳ ಪಾರದರ್ಶಕವಾಗಿ, ನೈಜತೆಯಿಂದ ನಾವು ಆ ಕಾರ್ಯವನ್ನು ಮಾಡ್ತೀವಿ ಅನ್ನುವಂತಹ ವಿಶ್ವಾಸವನ್ನು ನಾವೆಲ್ಲ ಉಳಿಸ್ಕೊಳ್ಬೇಕಾಗಿದೆ. ಪರಮ ಪೂಜ್ಯರು ಯಾವ ಜವಾಬ್ದಾರಿ ಕೊಟ್ಟರೂ ಕೂಡ ಅದನ್ನು ನಾವು ಬಹಳ ಪರಿಪೂರ್ಣವಾಗಿ ಅದನ್ನು ನಾವು ಮಾಡ್ತೀವಿ ಅನ್ನುವಂತಹ ಪರಮ ಪೂಜ್ಯರ ಪಾದಕ್ಕೆ ನನ್ನ ಮಾತುಗಳನ್ನು ಸಮರ್ಪಿಸಿ, ಈಗ ವಂದೇ ಮಾತರಂದೊಂದಿಗೆ ಈಗ ಈ ಕಾರ್ಯಕ್ರಮವನ್ನು ನಾವು ಮುಕ್ತಾಯ ಮಾಡೋಣ. ಟೀಚರ್, ಚಾರ್ಜಿಂಗ್ ತಗೋತಿಲ್ಲ. ಫಾಸ್ಟ್ ತಗೋ.
वन्दे मातरं, वन्दे मातरं। सुजलां सुफलां मलयज शीतलां, सस्यश्यामलां मातरं, वन्दे मातरम्। शुभ्रज्योत्स्ना पुलकितयामिनी, पुलकुसुमित द्रुमदलशोभिनी, ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
बोलो भारत माता की ವಂದೇ ಕನ್ನಡ ನಾಡಿಗೆ
ಜೈ. ಮಾತರಂ. ಜೈವಾಗಲಿ.
Hands down.